ಅಂತಂದ್ರೆ ಇವತ್ತು ಹಳ್ಳಿಗೆ ಸಾಕಷ್ಟು ಸಮಸ್ಯೆ ಇದೆ. ಈ ಸಮಸ್ಯೆಗೋಸ್ಕರ ನಮ್ಮದು ಕರ್ನಾಟಕ ರೈತ ಮಿತ್ರ ಸಂಘ ನೇತೃತ್ವದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈಗ ನಮ್ಮ ಯಾರು ಊರು ಜನ ಸ್ವಲ್ಪ ಕೆಲಸದಿಂದ ಬಂದಿಲ್ಲ, ಮುಂದಿನ ದಿನಗಳಲ್ಲಿ ನಾವು ಉಗ್ರವಾಗಿ ಖಂಡಿಸ್ತಿದ್ದೀವಿ. ಈ ಸಮಸ್ಯೆಗೆ ಎಲ್ಲ ಸಮಸ್ಯೆ ಬಗೆಹರಿಸ್ಬೇಕು. ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಅವರು ಯಾರಿಗೂ ಉತ್ತರ ಕೊಡಬಾರ್ದು. ಯಾಕಂದರೆ ಈಗ ನಮಗೆ ಸಾಕಷ್ಟು ಕೆಲಸಗಳು ನಮಗೆ ನಮ್ಮ ರೈತರ ಕೆಲಸ, ಅವ್ರಿಗೆ ಕೆಲಸ, ಪಿ ಡಿ ಇರ್ಬೇಕಾಯ್ತು, ಇಲ್ಲಿ ಪಿ ಡಿ ಒ ಇರ್ಬೇಕಾಯ್ತು, ಪಿ ಡಿ ಒದ್ದು ನಮಗೆ ಜವಾಬ್ದಾರಿ ಕೊಡಬೇಕಾಯ್ತು. ಈಗ ಸೆಕ್ರೆಟರಿ ಕೂರಿಸಿ ಸೆಕ್ರೆಟರಿ ಕೈಗೆ ಅಧಿಕಾರ ಏನಿಲ್ಲ, ಎಲ್ಲ ಪಿ ಡಿ ಒ ಎಲ್ಲ ಸಿಗ್ನೇಚರ್ ಮಾಡೋದು. ಅವ್ರು ಏನಪ್ಪ ಅಂತಾರೆ, ಆಗ ಸುಮ್ಮನೆ ಅಲ್ಲಿ ಹೋಗಿ ಹೋಗಿ ಬರೋದು ಅಷ್ಟೇ. ಈಗ ನಾವು ನಮ್ಮ ಮುಂದಿನ ದಿನಗಳಲ್ಲಿ ಪಿ ಡಿ ಕೂಡ ಪಿ ಡಿ ಒ ಪ್ರತ್ಯೇಕವಾಗಿ ಮೀಟಿಂಗ್ ಮಾಡಿ ಊರು ಜನ ಕೂರಿಸಿ ಒಂದು ಮೀಟಿಂಗ್ ಮಾಡಬೇಕು, ಸಮಸ್ಯೆ ಬಗೆಹರಿಸ್ಬೇಕು. ಇಲ್ಲಿ ಇರ್ತಕ್ಕಂಥದ್ದು ಸಮಸ್ಯೆ ಬಗೆಹರಿಲ್ಲ ಅಂತಂದರೆ ನಾವು ತಾಲೂಕು ಪಂಚಾಯತ್ ಮುಂದೆ ಧರಣಿ ಮಾಡೋಕೆ ನಾವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗೋದು. ಇವತ್ತು ಪಿ ಡಿ ಒ ಬರಬೇಕಾಯ್ತು, ಸಂಬಂಧಪಟ್ಟ ಇಲಾಖೆ ಪಿ ಡಿ ಒ ಅವರೇ ಮೇಜರ್ ಇಲ್ಲಿ. ಹಾಂ, ಗ್ರಾಮೀಣ ಅಭಿವೃದ್ಧಿ ನೇತೃತ್ವ ಕೆಲಸ ಹಾಕಿರ್ತಕ್ಕಂಥ ಉದ್ಯೋಗ ಎಷ್ಟು ಲೂಟಿ ಮಾಡಿದ್ರೆ ಗೊತ್ತಿಲ್ಲ. ಇವತ್ತು ಒಂದು ಗ್ರಾಮೀಣ ಪಂಚಾಯತ್ ಇದ್ರೆ ಹೆಂಗಿರ್ಬೇಕಪ್ಪ ಅಂದ್ರೆ ಒಂದು ತಾಯಿ ಬೇರೆ ಇದ್ದಂಗೆ, ತಾಯಿ ಬೇರೆ ಇದ್ರೆ ಎಲ್ಲ ಹಳ್ಳಿಗೆ ಸಂಬಂಧಪಟ್ಟ ಹಳ್ಳಿಗೆ ಒಂದು ತಾಯಿ ಇದ್ದಂಗೆ ಇದು. ಆ ತಾಯಿ ಹಾಲು ಕುಡಿಸಿದ್ರೆ ಮಗು ಬದುಕೋದು. ಅಂದ್ರೆ ಇವತ್ತು ಗ್ರಾಮ ಪಂಚಾಯತಿ ಅವರು ಕುಡಿಲಿಕ್ಕೆ ನೀರು, ಕರೆಂಟು, ಬೀದಿ ದೀಪ, ಚರಂಡಿ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ ಪಂಚಾಯತಿಯವರು ಮಾಡ್ಕೊಡ್ಬೇಕು. ಇದನ್ನೆಲ್ಲ ಬಿಟ್ಕೊಂಡು ರಾಜಕೀಯ ಮಾಡೋದು ಬಿಡ್ಬೇಕು ಮ್ಯಾಗಿದ್ದ. ಇವತ್ತು ನಂಬರ್ಗಳು ಏನ್ ಮಾಡ್ತಾರೆ ಗೊತ್ತಿಲ್ಲ, ನಂಬರ್ಗಳು ನಂಬರ್ಗಳು ಇರ್ಬೇಕು ಬಾಕಿದು. ಆ ನಂಬರ್ಗಳು ಹಾಕಿ ಕೊಡ್ತಾರೆ ಹೇಳ್ಕೊಂಡು ಸ್ಟ್ರೈಕ್ ಮಾಡ್ತಾ ಬಿಟ್ಟು ಹೋಗಂಗಿಲ್ಲ. ಇವತ್ತು ನಿಮ್ಮ ನಿಮ್ಮನ್ನ ಕೇಳ್ತಾವೆ, ಇವತ್ತು ನಿಮ್ಮ ಮನೆ ಮುಂದೆ ಧರಣಿ ಮಾಡ್ತಾರೆ ನಾವು. ಯಾಕಪ್ಪ ಅಂತಂದ್ರೆ ನಾವು ನಿಮ್ಗೆ ಬಿಡಲ್ಲ. ಈಗ ಈಗ ನಾವು ಓಟ ಗೆಲ್ಲಿಸಿದೀವಿ, ನಮ್ಮ ಸಮಸ್ಯೆ ಬಗೆಹರಿಸಿ ಅಂತ ಹೇಳ್ತೇವೆ ಇಲ್ಲಿ. ನಾವೇನು ನಿಮಗೆ ಉದ್ದೇಶಪೂರ್ವಕವಾಗಿ ಹೇಳ್ತಿಲ್ಲ, ನಾವೇ ನಿಮಗೆ ಅದನ್ನು ಕೊಡೋದು ಇದನ್ನು ಕೊಡೋದು ಅಂತ ಹೇಳ್ತಿಲ್ಲ. ನಮ್ಮ ಕುಡಿಯೋ ನೀರು ಇವತ್ತು ನೋಡಿ ಇಲ್ಲಿ ಕರಾವಳಿ ಗ್ರಾಮದಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಆ ಅದು ನೋಡೋದು ಈ ಸ್ಥಳ ನಂಬರ್ಗೆ ನಂಬರ್ಗೆ ಗೊತ್ತಿಲ್ವಾ? ಮೀಟಿಂಗ್ ಮೀಟಿಂಗ್ ಚರ್ಚೆ ಮಾಡೋಕ್ಕಾಗಲ್ವಾ? ಅಧ್ಯಕ್ಷ ನೇತೃತ್ವದಲ್ಲಿ ಪಿ ಡಿ ಸಂಬಂಧಪಟ್ಟಿದ್ದಕ್ಕೆ ಇದು ಮಾಡೋಕ್ಕಾಗಲ್ವಾ? ಯಾಕೆ ಮಾಡೋಕ್ಕಾಗಲ್ಲ? ಅದು ಒಂದು ನೀರನ್ನು ಲ್ಯಾಬಿಗೆ ಚೆಕ್ ಮಾಡಿಸಿ ಅದು ಒಂದು ಒಳ್ಳೆ ಕುಡಿಯೋ ನೀರು ಸಾರ್ವಜನಿಕ ಕೊಡಬಿಟ್ಟು ಇವತ್ತು ಇಬ್ಬರು ಸೇರ್ಕೊಂಡು ಆರೋಗ್ಯ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ ಅವ್ರು ಜಂಟಿ ಸಭೆ ಮಾಡ್ಕೊಂಡು ಈ ಕೆಲಸ ಯಾಕೆ ಕೆಲಸ ಮಾಡಬಾರ್ದು? ಯಾಕೆ ಯಾಕೆ ಮಾಡ್ತಾ ಇಲ್ಲ ಇವರು? ಇವರು ತಿಂಗಳ ಸಂಬಳ ನೋಡ್ತಾರೆ, ಎರಡು ಪಂಚಾಯತ್ ಇನ್ಚಾರ್ಜ್ ಅಂತ ಹೇಳ್ತಾರೆ. ಎರಡು ಪಂಚಾಯತ್ ಇನ್ಚಾರ್ಜ್ ಸ್ವಾಮಿ, ನೀವು ಜನಪರ ಎಲ್ಲಿ ಕೆಲಸ ಮಾಡ್ತಿಲ್ಲ, ಜನಪರ ಎಲ್ಲಿ ಕೆಲಸ ಮಾಡ್ತಿಲ್ಲ ನೀವು. ಯಾಕಪ್ಪ ಅಂದ್ರೆ ಎರಡು ಪಂಚಾಯತ್ ನಿಮ್ಮ ಲಾಭಕ್ಕೋಸ್ಕರ ಮಾಡ್ಕೊಂತೀರಿ ಇದು ನೀವುಲ್ಲ. ಆ ಜನಪರ ಯಾರು ಮಾಡ್ತಿಲ್ಲ. ಇವತ್ತು ರೈತ ಸಂಘ ಇವತ್ತು ಪಂಚಾಯತ್ ಬಂದ್ ಬಂದಿದೆ, ಇವತ್ತು ಗ್ರಾಮ ಪಂಚಾಯತ್ ನಂಬರ್ ನಾಚಿಕೆ ಆಗ್ಬೇಕು ಇವತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಎಲ್ಲರಿಗೆ ಸದಸ್ಯರಿಗೆ. ಈ ಊರಲ್ಲಿ ಸಮಸ್ಯೆ ಇದೆ, ಈ ಸಮಸ್ಯೆಯನ್ನು ಬಗೆಹರಿಸೋಕೆ ಯಾರು ಮುಂದೆ ಬಂದಿಲ್ಲ ಇವತ್ತು, ಯಾರು ಮುಂದೆ ಬಂದಿಲ್ಲ. ಆ ಕೆಲಸ ಮಾಡ್ಕೊಂಡು ಬಿಡ್ತಾರೆ. ಇವತ್ತು ನಮ್ಮ ಸ್ನೇಹಿತರು ಟ್ಯಾಕ್ಟ್ರಿ ಬಿಟ್ಕೊಂಡು ಉದ್ಯೋಗದಲ್ಲಿ ಅವ್ರಿಗೆ ಪೇಮೆಂಟ್ ಆಗಿಲ್ಲ, ಆ ಇದು ಚರಂಡಿ ವ್ಯವಸ್ಥೆ ಆಗಿಲ್ಲ, ಮತ್ತೆ ಬಾತ್ರೂಮ್ ಅದು ಬಿಲ್ ಆಗಿಲ್ಲ. ಇವತ್ತು ಈ ಸಮಸ್ಯೆ ಸಮಸ್ಯೆ ಇಟ್ಕೊಂಡು ಪಿ ಡಿ ಅವರು ಈ ಈಗ ಆರ್ಕ ಉತ್ತರ ಕೊಟ್ಕೊಂಡು ತೆಪ್ಸ್ಕೊಂಡು ಕೊಡೋದು ಸರಿಯಲ್ಲ, ನೀವು ಬರ್ರಿ ಯಾವಾಗ ಬರ್ತೀರಿ ಅಂತೇಳಿ ಬಂದ್ರೆ ನಮ್ಗೆ ಒಂದು ಡೇಟ್ ಕೊಡ್ಬೇಕು. ನಮ್ಮ ಅಧ್ಯಕ್ಷ ಇರ್ತಾರೆ ಇಲ್ಲಿ ಇದು ಊರವರು, ಡೇಟ್ ಕೊಟ್ಟು ಪಂಚಾಯತ್ ಒಂದು ಮೀಟಿಂಗ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲೆಟರ್ ಪುಷ್ ಮಾಡಬೇಕು. ನಮ್ಮೂರ ಸಮಸ್ಯೆ ಹಿಂಗಿದೆ, ಈ ಸಮಸ್ಯೆಗೆ ಅನುದಾನ ಇಲ್ಲ, ಅನುದಾನ ಬೇಕು. ರೈತ ಸಂಘದ ಹೋರಾಟ ಮಾಡ್ತಾರೆ, ಈ ಹೋರಾಟ ನಮಗೆ ಮುಂದಕ್ಕೆ ಬಿಡ್ತಲ್ಲ ಕೊಳಪಡ್ಲಿಕ್ಕಂತಂದ್ರೆ ನೀವು ನಮ್ಮ ತೆರಿಗೆ ಹಣದಲ್ಲಿ ಸಂಭವ ತಗಂತ ತಗಂತಕ್ಕಂಥ ಪಿ ಡಿ ಒ ಯಾಕೆ ಮಾಡ್ತಿಲ್ಲ ಅಂತೇಳಿ ನಮಗೆ ತೊಂದರೆ ಆಗ್ತದೆ ಅಂತೇಳಿ ಸಂಬಂಧಪಟ್ಟ ಇಲಾಖೆಗೆ ಲೆಟರ್ ಬರೆದು ಬೇಗನೆ ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ನಾವು ಇವತ್ತು ಅಲ್ಪಸಂಖ್ಯಾತರಿರ್ಬೋದು, ನಾವು ಎಡಪಂಚ ಚಳವಳಿಗಳು ಹತ್ತು ಜನ ಸ್ಟ್ರೈಕ್ ಮಾಡ್ತೇವೆ. ನಾನು ಒಬ್ಬರೇ ಬಂದು ಮನೆ ಬಂದ್ರೆ ಕೊಟ್ಟರು ಆ ಸಮಸ್ಯೆ ಬಗ್ಗೆ ಮನೆ ಕೊಡ್ತೇವೆ. ನಮಗೆ ಸ್ವಾರ್ಥ ಇಲ್ಲ, ನಮಗೆ ಸ್ವಾರ್ಥ ಇಲ್ಲ, ನಮ್ಗೆ ಯಾವ ಸಂಬಳ ಬರ್ತಿಲ್ಲ, ನಾವು ಸ್ವಹಚ್ಚದ ಕೆಲಸ ಮಾಡ್ತೇವೆ. ಇಲ್ಲಿ ಎಲ್ಲಿ ಸಮಸ್ಯೆ ಇದೆ ಅದು ಅಂತೇಳಿ ಯಾರ ರೈತರು ಫೋನ್ ಮಾಡ್ರೆ ಮನೆ ಬರೋ ಇರ್ತೇವೆ. ಆ ಏ ಯಾರಿಗೆ ಸಮಸ್ಯೆ ಆಗಬಾರ್ದು. ಇದು ಡೆಮೋಕ್ರಸಿ ಎಲ್ಲರಿಗೂ ಬಳಕಕ್ಕೆ ಹೋಗುವ ಅವಕಾಶ ಇದೆ ಇಲ್ಲಿ. ಆ ಇವತ್ತು ನಂಬರ್ ಮಾತ್ರ ಅಲ್ಲ, ನೀವ್ ಏನ್ ಮಾಡ್ತೀವಿ ಮಾಡು. ನಮಗೆ ಹಳ್ಳಿಗಳನ್ನ ಆ ಸರಿಯಾದ ರೀತಿಯಲ್ಲಿ ಚೆನ್ನಾಗಿರ್ಬೇಕು, ಒಳ್ಳೆ ಕುಡಿ ನೀರು ಕೊಡ್ಬೇಕು, ನಮಗೆ ಮನೆ ಕೊಡ್ಬೇಕು, ಚರಂಡಿ ವ್ಯವಸ್ಥೆ ಮಾಡ್ಕೊಡ್ಬೇಕು, ಬಿ ಬೀದಿ ದೀಪವನ್ನ ಎಲ್ಲ ಎಲ್ಲ ಕಂಬಕ್ಕೆ ಬೀದಿ ಹಾಕೊಡ್ಬೇಕು ಅಂತೇಳಿ ನಾನು ಇಲ್ಲಿ ಕರೆಸಿ ಇಷ್ಟು ತನಕ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.